ಆಯ್ಗಾರಿ ಮೆಟ್ಲು ನೋಡ್ರಿ ಅವ್ರಿಗೆ. ವ್ಲಾಗ್ ಮಾಡೋ ಸಲ ನಾ ಟ್ರ್ಯಾಕ್ಟರ್ ಮ್ಯಾಗ ಏರೇನ್ರಿ ಈಗ ರೀ. ನಮ್ಮ ಬಟ್ಟಿ ಮ್ಯಾಗ ಮರಾಠಿ ಮಂದಿ ಬಂದಾರ್ರಿ. ಅವ್ರು ಇಟ್ಟೆಂತ ಫುಲ್ ಬಂದಾರ್ರಿ. ಅವ್ರಿಗೆ ಕನ್ನಡ ಬರ್ತದೆ ಇಲ್ಲಿ ನೋಡಮ್, ಚೇಷ್ಟ ಮಾಡಮ್ ಬರ್ರಿ. ಬನ್ನಿ ಬನ್ನಿ. ಮಿತ್ರ, ಕನ್ನಡ येते का तुला?
हाँ, आता मेरे को सब कन्नड आता.
ಕನ್ನಡ ಬರ್ತದತ್ರಿ. ಏನೇನ್ ಬರ್ತದ ಕೇಳಂ ಬರ್ರಿ. ಏನೇನ್ ಬರ್ತದ ತಮ್ಮ ನಿನಗ?
ನೀನು ಉಸ್ತು ನೀರು.
ಏ ಬಾಬಾ, ಕಾಯಿ ಇವನಿಗೇನ್ ಬರ್ರಿ? ಉಸುಳಿ ಮಗ ಅನ್ರಿ ಅವ. ಸುಳಿ ಮಗ ನನಗೆ ಬೈದನ್ರಿ. ಅದಕ್ಕೆ ಅವ್ನ ಸಂಗಡ ಬ್ಯಾಡ್ರಿ ಮತ್ತೆ ಬರ್ರಿ. तू नाही बोलू नको सर, तुला येत नाही कन्नड. त्या दुसऱ्या गाडीला बघू दे मला.
ए, नाही, मी सांगतो की.
काय या, ह्यो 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 ನೋಡ್ರಿ, ಹುಸುಳಿ ಮಗ ನೋಡ್ರಿ. ಹಾ, ಮಾಡ್ತಾನ್ರಿ. ಹಾ. ಏ, ನಿನಗ್ ಬರ್ತದೇನೋ ತಮ್ಮ ಯೋಗೇಶ್, ಕನ್ನಡ येते का तुला?
ಹಾ? ಇಲ್ಲ, ಇಲ್ಲ, ಇಲ್ಲ. ए, मेरे को आता कन्नडी.
ए, हिना ಎಲ್ಲ नको ಇಲ್ಲಿ बात बोडे जाय. तुला येते का रे योगेश?
ಇಲ್ಲ.
ಇಲ್ಲ?
ए, मला येते.
ಇವಾಗ ಏಡ, ಏಡ, ಏಡ.
मला येते, मला.
ಇವ್ ಹುಸ್ತುನಿ ಅದ ವಿಚಾರ.
ए, ನೀನು ಹುಸ್ತುನಿ ದಾರ್.
ಏನೇನ್ ಬರ್ತದ? काय काय येतं तुला? हा?
येत आपले काय रे? ए, मी शिकवतो की म्हणायचं हाट्या, म्हणायचं ನೀನು हाट्या.
काय काय? ಇವಾಗ ಇವೆಲ್ಲ ಸೊಕ್ಕೇನೋ ಅನ್ನ. काय काय येते?
ಸುಳಿ ಮಗನ.
ಹಾ. ಏ ಬಾಬಾ, ಬೈಲಿಕ್ಕೆ ಬರ್ಲತ್ತಾವ್ರಿ. ಕನ್ನಡ ಏನು ಬರ್ಲಾಗ್ಯಾವ್ರಿ. ಈ ವ್ಲಾಗ್ ಯೂಟ್ಯೂಬ್ನಾಗ ಆದ್ರಿ. ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಕನ್ನಡ ಬರ್ತದೇನೋ? ಜಡ ಕನ್ನಡ ಬರ್ತದೇನೋ?
ಬರ್ತಿಲ್ಲ, ಬರ್ತಿಲ್ಲ.
ಇವಾಗ ಇವ ಬಂದ, ಇವ ಏನು ಬರ್ಲಿ ಸುಳಿ ಮಕ್ಕಳಿಗ್ರಿ. ಏ, ಬೈಲ್ರಿ, ನಾ ಅವನೇ ಬೈಲಿತ್ತಲ್ಲ, ಅದಕ್ಕ ಬೈದಿನ್ರಿ ಅವನಿಗೆ. ಈ ವಿಡಿಯೋ ಒಟ್ಟ ಯೂಟ್ಯೂಬ್ನಾಗ ಅದ ನೋಡ್ರಿ. ನೀವು ಕೇಳಂ ಬರ್ರಿ. ಏ ತಮ್ಮ, ಕನ್ನಡ ಬರ್ತದ ನಿನಗ? ಏ ತಮ್ಮ, ಕನ್ನಡ ಬರ್ತದೇನೋ? ಏ ತಮ್ಮ, ಕನ್ನಡ ಬರ್ತದ? ಜಡೆ, ಏ ಕನ್ನಡ ಬರ್ತದೇನೋ? ವ್ಲಾಗ್ ಮಾಡೋ ಸಲ ನಾ ಟ್ರ್ಯಾಕ್ಟರ್ ಮ್ಯಾಗ ಏರೇನ್ರಿ ಈಗ ಇಟ್ ಕಷ್ಟ ತಂದು. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ಬಿಡ್ರಿ. ಇವನಿಗೊಬ್ನಿಗೆ ಕೇಳಮ್ರಿ ಏನಂತನ್ರಿ ಸುಳಿ ಮಗ. ಡ್ರೈವರ್ ತಮ್ಮ, ಕನ್ನಡ येते का?
ಇಲ್ಲ.
येत नाही ना?
ಸುಳಿ ಮಗಳ, ಸುಳಿ ಮಗಳ. ರಂಡಿ ಮಗಳ.
ಆಯ್ಗಾರಿ ಮೆಟ್ಲು ನೋಡ್ರಿ ಅವ್ರಿಗೆ.